ಕಾನೂನು ಸಚಿವರು ಇವರೆಲ್ಲರೂ ಇದಕ್ಕೆ ಯೋಚನೆ ಮಾಡಬೇಕು. ಇಡೀ ದೇಶದಂತ ಜನ ಬಂದು ಆ ಪುಣ್ಯಕ್ಷೇತ್ರಕ್ಕೆ ಬಂದು ನಮ್ ಕರ್ಮ ಕಳ್ಕೊಂಡು ಪುಣ್ಯ ಕಟ್ಕೊಂಡು ಹೋಗೋಣ ಅಂತ ಬರುವಂತ ಜಾಗ, ಅಲ್ಲಿ ಬಂದು ಇಂಥ ಅವ್ಯವಹಾರ ನೀಚ ಕೆಲಸ ಮಾಡ್ತಾರಲ್ಲ ಅಲ್ಲಿರುವಂತ ಜನ, ಅದ್ರ ಜೊತೆಯಲ್ಲಿ ನೀವು ಎಲ್ಲ ಕೈ ಜೋಡಿಸಿದ್ದೀರಾ ಅನ್ನೋದು ಇಲ್ಲೇ ಗೊತ್ತಾಗ್ತದೆ. ಇಷ್ಟು ದಿನದಿಂದ ಒಂದ್ ವರ್ಷ ಆದ್ರೂ ಅದ್ರ ಬಗ್ಗೆ ತನಿಖೆ ತಗೊಂಡಂಗೆ ಎಲ್ಲ ಅಲ್ಲೋ ಇಲ್ಲ ಒಂಚೂರು ಹಂಗ್ ಮಾತಾಡೋದು, ಮಾಧ್ಯಮದವರು ಇದ್ರವರು ಅಲ್ಲಿ ಬರೋ ಅಷ್ಟೊತ್ತಿಗೆ ಅದನ್ನ ಅವಲೇ ಕೈ ಬಿಟ್ಟಿರ್ತಾರೆ. ಅದೇ ರೀತಿ ನಮ್ ತಾಲೂಕಲ್ಲೂ ಒಂದು ಪುಣ್ಯಕ್ಷೇತ್ರ ಐತೆ, ನಮ್ಮ ghati ಸುಬ್ರಹ್ಮಣ್ಯದ ಹತ್ರ. ಎಲ್ಲಿರ್ತಂತ ರೆಸಾರ್ಟ್ಸ್ಗಳು ಇಲ್ಲಿ ತಯಾರಾಗ್ತವೆ. ಅಲ್ಲಿ ನಂದಿಬೆಟ್ಟ ಸುತ್ತ, ಇಲ್ಲಿ ghati ಸುತ್ತ ಈ ಅವ್ಯವಹಾರ ನಡ್ಸೋಕ್ಕೋಸ್ಕರ ಒಳ್ಳೆ ಜಾಗ ಪುಣ್ಯಕ್ಷೇತ್ರ ಅಂತ ಒಳ್ಳೆ ಜನ ಅಲ್ಲಿ ಬರ್ತಾರೆ. ಬಂದು ಇಂಥ ನೀಚ ಕೆಲಸ ಮಾಡಕ್ ನಮಗೆ ಜಾಗ ಚೆನ್ನಾಗೈತೆ ಅಂತ ಹೇಳಿ ಇಂಥ ಕೆಲಸಗಳು ಮಾಡ್ತಾರೆ. ಇದಕ್ಕೆ ಏನ್ ಮಾಡ್ತಾ ಇದೆ ಸರ್ಕಾರ? ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಇದು ಕಡಿವಾಣ ಹಾಕಿ ಮುಂದಿನ ಅಲ್ಲಿ ಏನ್ ನಡೀತಾ ಇದೆ ಅದಕ್ಕೆ ಏನು ತಪ್ಪಿಸ್ತಾರೆ ಅವರೇ ಅವ್ರಿಗೆ ಇಲ್ಲಿ ನಮ್ಮ ಮೇಡಮ್ ಹೇಳಿರು ನಡುಬೀದಿ ಒಳಗಡೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತಾ ಇಷ್ಟು ಮಾತಾಡಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅಂಗೇಗೌಡರಿಗೆ ಧನ್ಯವಾದ. ಈಗ ಸಿಪಿಎಂ ಪಕ್ಷದ ತಾಲೂಕು ಕಾರ್ಯದರ್ಶಿಗಳು, ವಕೀಲರು ರುದ್ರರಾಜ ಎರಡು ಮಾತನಾಡಬೇಕು.
ಬಂಧುಗಳೇ, ನಾನೇನೋ ಜಾಸ್ತಿ ಏನು
ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು. ಹೆಣ್ಮಕ್ಳು ಜೋರಕ್ಕೆ ಹೋಗ್ರಮ್ಮ. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು ನಿಲ್ಲಲೇಬೇಕು. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು ನಿಲ್ಲಲೇಬೇಕು. ಪದ್ಮಲತಾ ವೇದವಲ್ಲಿ ಸಾವಿಗೆ ನ್ಯಾಯ ಸಿಗಲೇಬೇಕು. ಸೌಜನ್ಯ ಅನನ್ಯ ಭಟ್ಟರ ಸಾವಿಗೆ ನ್ಯಾಯ ಸಿಗಲೇಬೇಕು. ಅತ್ಯಾಚಾರ ಮಾಡಿದಂತ ಕ್ರೂರಿಗಳಿಗೆ ಶಿಕ್ಷೆ ಆಗಲೇಬೇಕು. ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಎಲ್ಲ ಕ್ರೂರಿಗಳಿಗೆ ಶಿಕ್ಷೆ ಆಗಲೇಬೇಕು.
ಬಂಧುಗಳೇ, ನಾನೇನು ಜಾಸ್ತಿ ಮಾತಾಡೋಲ್ಲ, ಒಂದು 2-3 ಪಾಯಿಂಟ್ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಉದಾಹರಣೆಗೆ ನೋಡಿ, ಈಗ ನಮ್ಮ ಬೆಳಗಂಗ್ಲ ಪ್ರಭಾ ಅವರು ಹೇಳಿದ್ರು, ಉಗ್ರಪ್ಪ ವರದಿ ಒಳಗಡೆ 2001ರಿಂದ 2012ಕ್ಕೆ 498 ಅಸಹಜ ಸಾವುಗಳೆಂದು ಅಲ್ಲಿ ದಾಖಲಾಗಿತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ, ಅಲ್ವಾ? ಆದ್ರೆ ಅದೇ 2012ರಿಂದ 2025ಕ್ಕೆ ಎಷ್ಟಾಗಿದ್ದಾವೆ? 96, 97 ಆಗಿದ್ದಾವೆ. ಅಲ್ಲಿಗೆ 5ನೇ 4 ಭಾಗ ಆಗಿಲ್ಲ. ಅಂದ್ರೆ ಈ ಒಂದು ಸಾಕ್ಷಿನೇ, ಈ ಒಂದು ಅಂಕಿಅಂಶನೇ ತೋರಿಸುತ್ತೆ ಅಲ್ಲಿ ಅದು ಅಸಹಜ ಸಾವುಗಳಲ್ಲ, ಅವು ಕೊಲೆಗಳು ಅಂತ ಹೇಳ್ಬಿಟ್ಟು ಪ್ರಪ್ರಥಮವಾಗಿ ಈ ಒಂದು ಅಂಕಿಅಂಶನೇ ಸಾಬೀತುಪಡಿಸುತ್ತೆ.
ಒಂದೇದು. ಎರಡನೇದು, ಇವತ್ತು ನಾವು ನೋಡ್ತಾ ಇದ್ದೀವಿ, ಸಂತೋಷ್ ರಾವ್ ಬಿಡುಗಡೆ ಆದ್ರು ಸೌಜನ್ಯ ಕೇಸಲ್ಲಿ. ಸಂತೋಷ್ ರಾವ್ ಬಿಡುಗಡೆ ಆದಾಗ ಆ ಜಡ್ಜ್ಮೆಂಟ್ ಅಲ್ಲಿ ಆ ಜಿಲ್ಲಾ ನ್ಯಾಯಾಧೀಶರು ಕೆಲವೊಂದು ಸೂಕ್ಷ್ಮವಾದ ಅಂಶಗಳನ್ನ ಪರಿಗಣಿಸಿದ್ರು. ಅಲ್ಲಿರ್ತಕ್ಕಂಥ ಐಒ ಇಂದ ಹಿಡಿದು ಅಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಎಂಟೈರ್ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದೆ, ಸಾಕ್ಷ್ಯಗಳನ್ನು ಕಲೆ ಹಾಕುವಲ್ಲಿ ವಿಫಲವಾಗಿದೆ, ಸಾಕ್ಷ್ಯಗಳನ್ನ ನಾಶ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅಕ್ವಿಟಲ್ ಕಮಿಟಿಯನ್ನ ಫಾರಂ ಮಾಡಬೇಕು ಅಂತ ಹೇಳಿದ್ರು. ಅಕ್ವಿಟಲ್ ಕಮಿಟಿ ಅಂತಂದ್ರೆ ಆ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟವರೆಲ್ಲ ಅಲ್ಲಿ ಕರೆಸಿ ಏನೇನ್ ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತಕ್ಕಂಥ ಒಂದು ಕಮಿಟಿ. ಆದ್ರೆ ನಮ್ಗೆ ಇವತ್ತಿಗೂ ಗೊತ್ತಿಲ್ಲ ಯಾರಿಗೂ ಅಕ್ವಿಟಲ್ ಕಮಿಟಿ ಫಾರಂ ಆಗಿದೆಯಾ? ಆಗಿದೆ, ಆಗಿದೆ. ಡಿಸೆಂಬರ್ ತಿಂಗಳ 2024ನೇ ದಿವಸದಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ 4 ಜನರ ಅಕ್ವಿಟಲ್ ಕಮಿಟಿ ಫಾರಂ ಆಗಿದೆ. ಅದೇ ಅಕ್ವಿಟಲ್ ಕಮಿಟಿ ಸಿಟ್ಟಿಂಗ್ ಆಗಿ ಜನವರಿ 6ನೇ ತಾರೀಕು 7ನೇ ತಾರೀಕು ಸಹ ಅದನ್ನ ಮುಗಿಸಿ ಬಿಟ್ಟು ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ. ಏನಂತ ಗೊತ್ತಾ? ಇದು ಸಿಬಿಐನವರು ತನಿಖೆ ಮಾಡಿರುವುದರಿಂದ ಸಿಬಿಐನವರು ನಮಗೆ ಪರ್ಮಿಷನ್ ಕೊಟ್ಟರೆ ನಾವು ಅವರನ್ನ ಕರೆಸಿ ತನಿಖೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೈ ತೊಳೆದು ಬಿಟ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಎರಡು ಅಂಶ ಪರಿಗಣಿಸಬೇಕು. ಆ ಅಕ್ವಿಟಲ್ ಕಮಿಟಿ ಏನ್ ಮಾಡ್ಬೇಕಾಗಿತ್ತು? ಆ ರೀತಿ ಡಿಸಿಷನ್ ತೆಗೆದುಕೊಂಡ್ರೆ ಆ ಕಾಪಿನ ಸಿಬಿಐ ಕಳಿಸ್ಬೇಕಾಗಿತ್ತು. ಸಿಬಿಐ ಕಳಿಸಿದಾರ? ಇಲ್ಲ. ಮತ್ತು ಯಾರು ದೂರುದಾರರಿದ್ದಾರೆ ಆ ದೂರುದಾರರಿಗೂ ಸಹ ಒಂದು ಕಾಪಿಯನ್ನ ಕಳಿಸ್ಬೇಕಾಗಿತ್ತು. ಅವತ್ತು ಕೆಳಗಡೆ ಇರ್ತೈತೆ, ಯಾವುದೇ ಒಂದು ವರದಿಯನ್ನು ಮಾಡಿದ್ರೆ ಇಂತಿಂತವರಿಗೆ ಅಂತ ಹೇಳ್ಬಿಟ್ಟು ಕಡಿತನವರಿಗೆ ಕಳಿಸಲಾಗಿದೆ ಅಂತ ಹೇಳ್ಬಿಟ್ಟು. ಈ ಎರಡು ಹೆಸರುಗಳು ಅವರು ಕೊಟ್ಟಿರ್ತಕ್ಕಂಥ ವರದಿಯ ಕೆಳಗಡೆ ಇಲ್ಲ. ಅದರ ಅರ್ಥ ಏನು? ಇದುವರೆಗೂ ಸಹ ಅದನ್ನ ಸಾರ್ವಜನಿಕಗೊಳಿಸಿಲ್ಲ. ಅಂದ್ರೆ ನಾವು ತಿಳ್ಕೊಳ್ಬೇಕು, ಇಲ್ಲಿ ಯಾವುದೇ ಸರ್ಕಾರ ಇರಲಿ, ಯಾವ ಸರ್ಕಾರಗಳು ಸಹ ಪಟ್ಟಭದ್ರ ಹಿತಾಸಕ್ತಿಗಳನ್ನ ಅಲ್ಲಿರ್ತಕ್ಕಂತಹ ಏನು ಆ ಕ್ಷೇತ್ರದ ಒಂದು ಹಿಡಿತವನ್ನು ಇಟ್ಟುಕೊಂಡಿರ್ತಕ್ಕಂತಹ ಪ್ರಬಲವಾದ ಶಕ್ತಿಗಳ ಪರವಾಗಿದ್ದಾರೆ ವಿನಃ ಸಾಮಾನ್ಯ ಜನರ, ಸಾಮಾನ್ಯ ಹೆಣ್ಣು ಮಕ್ಕಳ ಪರವಾಗಿ ಇಲ್ಲ. ಅದನ್ನೇನಾದ್ರೂ ಮಾಡಿ ಸೌಜನ್ಯ ಕೇಸನ್ನ ಮುಗಿಸ್ಬೇಕು. ಸೌಜನ್ಯದಲ್ಲಿ ಕೇಸಲ್ಲಿ ಯಾರು ಕೊಲೆಗಾರರು ಅವ್ರು ಈಚೆಗೆ ಬರಬಾರ್ದು ಅಂತಕ್ಕಂಥದ್ದೇ ಈ ಸರ್ಕಾರಗಳ ಹುನ್ನಾರ. ಹಾಗಾಗಿ ನಾವು ಹೇಳೋದೇನಪ್ಪಾ ಅಂತಂದ್ರೆ, ಈ ಸೌಜನ್ಯ ಕೇಸ್ಗೂ ಸಹ SIT-ಯನ್ನ ಫಾರಂ ಮಾಡಬೇಕು, SITಗೆ ಒಪ್ಪಿಸ್ಬೇಕು ಒಂದು. ಇನ್ನು ಮೂರನೇದು ನಮ್ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ಇವಾಗ SIT form ಆಗಿದೆ. SIT form ಆಗಿ ನಿನ್ನೆ ಮೊನ್ನೆಯಿಂದ ಆ ಏನು ದೂರುದಾರ ಅಂತ ಹೇಳ್ತೀವಿ, ಸಾಕ್ಷಿದಾರ ಅಂತ ಹೇಳ್ತೀವಿ, ಆತನ ಹೇಳಿಕೆಯನ್ನ 161 ಸ್ಟೇಟ್ಮೆಂಟ್ ಅದು ಅದನ್ನ ಪಡಿತಾ ಇದ್ದಾರೆ. 2 ದಿವಸಗಳಿಂದ ಸತತವಾಗಿ ಪಡಿತಾ ಇರ್ತಕ್ಕಂಥದ್ರಲ್ಲಿ ಮತ್ತೆ ಜುಲೈ 7ನೇ ತಾರೀಕು ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ ಸೆಕ್ಷನ್ 164 ಅಡಿಯಲ್ಲಿ ತಪ್ಪೊಪ್ಪಿಗೆಯನ್ನ ಹೇಳಿಕೆಯನ್ನ ಕನ್ಫೆಷನ್ ಸ್ಟೇಟ್ಮೆಂಟ್ ಅಂತ ಹೇಳ್ತೀವಿ ಅದಕ್ಕೆ. ಆ ಕನ್ಫೆಷನ್ ಸ್ಟೇಟ್ಮೆಂಟ್ ಅಂತ ಆ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾರೆ. ಅದು ಸೀಲ್ಡ್ ಕವರ್ ಅಲ್ಲಿ ಇರ್ತೈತೆ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು, ನಮ್ಮ ಡಿಮ್ಯಾಂಡ್ ಇರ್ತಕ್ಕಂಥದ್ದು ಒಂದು, ಈ ಏನು ದಿನ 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 ತನಿಖೆ ನಡೆಯುತ್ತದೆ. ಆ ತನಿಖೆಯ ಉಸ್ತುವಾರಿಯನ್ನ ಹೈಕೋರ್ಟ್ ನ ಈಗಿರ್ತಕ್ಕಂಥ ಹಾಲಿ ನ್ಯಾಯಾಧೀಶರ ಅಧೀನದಲ್ಲಿ ನಡೀಬೇಕು ಅಂತಕ್ಕಂಥದ್ದು. ನಮಗೇನು ಗೊತ್ತಿಲ್ಲ. ಅಲ್ಲಿ SIT ಮುಂದೆ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೋ, SIT ಯಾವ ರೀತಿ ಆ ವರದಿಯನ್ನ ಯಾವ ರೀತಿ ತಯಾರು ಮಾಡುತ್ತೋ, ಆ ವರದಿಯನ್ನ ಯಾರಿಗೆ ಕಳಿಸ್ತಾರೋ ಅನ್ನೋದು ಯಾರು ಸಾರ್ವಜನಿಕರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಇದರ ಉಸ್ತುವಾರಿಯನ್ನ ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶರ ಸಮ್ಮುಖದಲ್ಲೇ ನಡೀಬೇಕು ಅಂತಕ್ಕಂಥದ್ದು ನಮ್ಮದೊಂದು ಡಿಮ್ಯಾಂಡ್. ಇನ್ನ ಮೂರನೇ ಡಿಮ್ಯಾಂಡ್ ಇರ್ತಕ್ಕಂಥದ್ದು ಏನು, ಉಗ್ರಪ್ಪ ವರದಿಯಲ್ಲಿ ಏನೇನು ಬೇಡಿಕೆಗಳನ್ನ ಮತ್ತು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಆ ಕಡ್ಡಾಯವಾಗಿ ಪಾಲಿಸಿದಾಗ ಮಾತ್ರನೇ ಈ ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಯಾಕೆ ಇವತ್ತು ಸಹ ಉಗ್ರಪ್ಪ ಕೊಟ್ಟಿರ್ತಕ್ಕಂಥ ವರದಿನ ಸರ್ಕಾರ ಕೈ ಕಸದ ಬುಟ್ಟಿ ಒಳಗೆ ಹಾಕ್ಬಿಟ್ಟು ಕಟ್ಟಿಟ್ಬಿಟ್ಟು ಯಾತಕ್ಕೆ? ಆ ವರದಿಯನ್ನ ಸಾರ್ವಜನಿಕಗೊಳಿಸಿ, ಆ ವರದಿಯನ್ನ ಸೆಷನ್ ಮುಂದೆ ಇಟ್ಟು ಚರ್ಚೆ ಮಾಡಿ, ಅದಕ್ಕೆ ಬೇಕಾದಂತಹ ಎಲ್ಲ ಅವ್ರೇನು ಸರ್ಕಾರಕ್ಕೆ ಕೊಟ್ಟಿದ್ರು ಅವುಗಳನ್ನ ಜಾರಿಗೆ ತರಬೇಕಾದಂತ ಮಾಡಬೇಕಾಗಿತ್ತು. ಬಂಧುಗಳೇ, ನಮ್ಮ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಎಂತಹದೇ ಸಂವಿಧಾನ ಇದ್ದರೂ ಸಹ, ಆ ಸಂವಿಧಾನದಲ್ಲಿ ಎಷ್ಟೇ ಒಳ್ಳೆಯ ಅಂಶಗಳಿದ್ದರೂ ಸಹ ಅದನ್ನ ಜಾರಿಗೆ ತರುವವರು ಕೆಟ್ಟವರಾಗಿದ್ದಾರೆ. ಅದನ್ನ ಜಾರಿಗೆ ತರುವವರಿಗೆ ಈ ಮನಸ್ಸಿಲ್ಲದೆ ಇದ್ರೆ ಆ ಸಂವಿಧಾನವೂ ಸಹ ಕೆಟ್ಟದು ಅಂತ ಭಾವಿಸ್ತೈತೆ. ಹಾಗಾಗಿ ಇವತ್ತು ಎಲ್ಲ ಕಾನೂನುಗಳು ನಮ್ಮ ಕಾನೂನಿನಲ್ಲಿ ಇದಾವೆ. ಆ ಕಾನೂನುಗಳನ್ನ ಜಾರಿಗೊಳಿಸುವ ಈ ಎಕ್ಸಿಕ್ಯೂಟಿವ್ ಏನಿದೆ, ಆ ಎಕ್ಸಿಕ್ಯೂಟಿವ್ ನ ಉದಾಸೀನ ಮತ್ತು ಆ ಕ್ಷೇತ್ರದಲ್ಲಿ ಏನ್ ಧರ್ಮಸ್ಥಳ, ನಾವೇನು ಇನ್ನೊಂದು ತಿಳ್ಕೋಬೇಕು, ಧರ್ಮಸ್ಥಳ ಅಂತಂದ್ರೆ ನಾವು ಈ ಕೇಸಿಗೆ ಸಂಬಂಧಪಟ್ಟಂತಾನೆ ಧರ್ಮಸ್ಥಳ ಅಂತ ಹೆಸರನ್ನ ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ದೇವಸ್ಥಾನ ಆಗ್ಲಿ, ಅಲ್ಲಿ ಹೋಗ್ತಕ್ಕಂಥ ಭಕ್ತರಿಗಾಗ್ಲಿ, ಆ ದೇವಸ್ಥಾನದಕ್ಕಾಗ್ಲಿ ನಾವು ಮಸಿ ಬಳಿತಕ್ಕಂಥ ಕೆಲಸ ನಾವು ಮಾಡ್ತಾ ಇಲ್ಲ. ನಾವ್ ಹೇಳ್ತೀವಿ, ಆ ಮಸಿ ಬಳಿಯ ಕೆಲಸವನ್ನು ನಿಲ್ಲಿಸಿ ಅಂತ ನಾವ್ ಹೇಳ್ತಾ ಇದ್ದೀವಿ ಇವತ್ತು. ಯಾಕೆ ಅಂತಂದ್ರೆ ಆ ಧರ್ಮಸ್ಥಳದ ಉಪಯೋಗ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಎಲ್ಲ ಸಂಘಟನೆಗಳು ಸಹ ಇವತ್ತೆಲ್ಲ ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಬಂಧುಗಳೇ, ನಾವು ಇವತ್ತಾಗಲೇ ನೋಡಿದೇವೆ, ಇವತ್ತು ಈ SIT ರಚನೆ ಆದಾಗ ಎಲ್ಲ ಪಕ್ಷದಿಂದಲೂ ಸಹ ಇವತ್ತು ಅದಕ್ಕೆ ವಿರೋಧ ಮಾಡಿದಂತವರಿದ್ದಾರೆ. ಮುಖ್ಯವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು, ಬೇರೆ ಬೇರೆ ಬಿಜೆಪಿ ನಾಯಕರುಗಳು ಸಹ ಈ SITಗೆ ವಿರೋಧ ಮಾಡಿದ್ರು. ಯಾಕೆ? ಬರ್ಲಿ, ಸತ್ಯ ಹೊರಗಡೆ ಬರ್ಲಿ. ಅವನ ದೂರುದಾರ ಸುಳ್ಳು ಹೇಳಿದ್ರೆ ಆ ಸುಳ್ಳು, ಅವನ ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಒಂದು ಕೆಳಗಡೆ ಒಂದು ಲೈನ್ ಇರ್ತದೆ, ನಾನು ಹೇಳಿರ್ತಕ್ಕಂಥದ್ದು ಏನಾದ್ರು ಸುಳ್ಳಾದರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದು ಅಂತ ಹೇಳಿ ಇರ್ತೈತೆ. ಆ ಕ್ರಮ ವಹಿಸ್ಲಿ, ಅವ್ನ್ ಸುಳ್ಳಾದವನ್ನ ಅವ್ನ್ ಜೈಲ್ಗೆ ಹಾಕ್ಲಿ, ಕಾನೂನು ಪ್ರಕಾರ ಶಿಕ್ಷೆಗೊಳಿಸ್ಲಿ. ಇಲ್ಲ ಅಂತಂದ್ರೆ ಈ ಏನು ಸುಮಾರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಮಹಿಳಾ ದೌರ್ಜನ್ಯ ಏನಿದೆ, ಮಹಿಳಾ ಸಾವುಗಳೇನಿದಾವೆ ಅವುಗಳ ಒಂದು ಫುಲ್ ಸ್ಟಾಪ್ ಹಾಕ್ಬೇಕು, ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ಬೇಕಾಗಿರ್ತಕ್ಕಂಥದ್ದು SIT ಮೇಲಿದೆ. ಹಾಗಾಗಿ ಬಂಧುಗಳೇ, ನಾವು ಇವತ್ತು ಹೈಕೋರ್ಟ್ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅವರ ಉಸ್ತುವಾರಿಯಲ್ಲಿ ಈ ತನಿಖೆ ನಡೆದು ಪ್ರತಿದಿನದ ಏನ್ ತನಿಖೆ ನಡೀತದೆ ಅದನ್ನ ಹೈಕೋರ್ಟ್ ನ್ಯಾಯಾಧೀಶರಿಗೆ ವರದಿ ಸಲ್ಲಿಸಬೇಕು. ಬಹಳ ಪಾರದರ್ಶಕವಾಗಿ ಈ ಕೇಸನ್ನ ನಡೆಸಿ ಇವತ್ತು ಮಹಿಳೆಯರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ನಿಲ್ಲಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ವಕೀಲರಿಗೆ ನಮಸ್ಕಾರ. ಈಗ ಗುಳ್ಳೆ ಹನುಮಣ್ಣ ಅವರು ಮಾತನಾಡ್ಬೇಕು. 2 ನಿಮಿಷ.
ಬಂಧುಗಳೇ, ಏನಿವತ್ತು ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ರೈತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳ ವತಿಯಿಂದ ಏನು ಸಂವಿಧಾನ ರಕ್ಷಣೆಗಾಗಿ ನಾಗರಿಕ ವೇದಿಕೆಯ ಇಲ್ಲಿ ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿನಿಯರು ಮತ್ತು ಮಹಿಳಾ ಸಂಘಟನೆಗಳು ಇಲ್ಲಿ ಭಾಗವಹಿಸಿದ್ರು. ಬಹಳ ಸಂತೋಷದ ವಿಚಾರ. ಯಾಕಂತಂದ್ರೆ ಇಲ್ಲಿ ಸುಮಾರು ನಾವು ಬಹಳ ದಿನಗಳಿಂದಲೇ ಮಾಡ್ಬೇಕಾಗಿತ್ತು ಒಂದು ಪ್ರತಿಭಟನೆನ. ಈಗ ನಾವು ಎಚ್ಚೆತ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಧರ್ಮಸ್ಥಳದಲ್ಲಿ ನಡ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಮತ್ತು ಬೆದರಿಕೆಗಳು ಈಗಾಗಲೇ SIT ತನಿಖೆ ವರದಿ ಮಾಡಿ ತಲೆಬುರುಡೆಗಳು ಸಿಕ್ಕಿವೆ. ಬೆಳಗ್ಗೆ ಒಂದಷ್ಟು ತಲೆಬುರುಡೆಗಳು ಸಿಕ್ಕಿದೆ, ಬೆಳಗ್ಗೆ ಬಂದಿದ್ದಾವೆ. ಇನ್ನೇನು ಅವ್ರಿಗೇನು ಅಲ್ಲಿ ಯಾರು ಇದ್ದಾರೋ ನಮ್ಗೆ ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ, ತಾನಾಗೆ ಈಚೆ ಬರ್ತದೆ. ನಾವು ಏನು ಇಲ್ಲ ಅಂತಂದ್ರೆ SIT ತನಿಖೆ ಮಾಡಿ ಅದನ್ನ ಬಹಳ ಗುಟ್ಟಲ್ಲಿ ಇಟ್ಕೊಂಡಿದ್ದಾರೆ. ಒಂದೇ ಒಂದ್ ಸಾರಿ ಎಲ್ಲ SIT ತನಿಖೆ ಆದ್ಮೇಲೆ ಒಂದೇ ಸಾರಿ ಅವರು ಹೇಳಿಕೆ ಕೊಡ್ತಾರೆ. SIT ತನಿಖೆ ಜಿತೇಂದ್ರ ಕುಮಾರ್ ಮಯಮ್ ಅವರ ತನಿಖೆ ಅಧಿಕಾರಿಗಳು ತನಿಖೆ ಮಾಡಿ ತಮ್ಮದೇ ಆದ ಒಂದು ವ್ಯಕ್ತಿತ್ವದಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದಂತ ಒಬ್ಬ ತನಿಖಾಧಿಕಾರಿ ಹೆಣ್ಣು ಮಗಳು ಏನ್ ಹೇಳ್ತಾರೆ ಅಂತಂದ್ರೆ, ಆ ತನಿಖೆ ಮಾಡಕ್ಕೆ SIT ತನಿಖೆಯಲ್ಲಿ ಬರ್ತಾರೆ, ನಾನು ಧರ್ಮಸ್ಥಳದಲ್ಲಿ ಎಜುಕೇಶನ್ ಮಾಡಿದ್ದೀನಿ, ನಾನು ಇಲ್ಲಿ ತನಿಖೆ ಮಾಡೋದಕ್ಕೆ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಎಷ್ಟು ಮಾತ್ರ ಅಲ್ಲಿ ಅವ್ರು ಬಗೆಹರಿಸಬೇಕು ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಅಲ್ಲಿರ್ತಕ್ಕಂಥ ಯಾರ್ಯಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಬೆದರಿಕೆಗಳಾಗಿದಾವೋ ಅವರೆಲ್ಲರೂ ಬಗೆಹರಿಸೋದು, ಅವ್ರ ಜಮೀನುಗಳು ಕಿತ್ಕೊಳ್ಳುವಂಥದ್ದು, ಅವರೆಲ್ಲ ಒಂದ್ ಕಡೆ ಕೂಡ ಹಾಕಿ ಹೊಡೆಯುವಂಥದ್ದು, ಇದು ಸಿಕ್ಕಾಪಟ್ಟೆ ಎಷ್ಟೊಂದು ದೌರ್ಜನ್ಯ ಇರ್ಬೋದು. ಆಮೇಲೆ ಧರ್ಮಸ್ಥಳಕ್ಕೆ ನಾವು ಕೆಟ್ಟ ಹೆಸರು ತರ್ತಾ ಇಲ್ಲ. ಈ ಅಣ್ಣ ನಾವು ನಮ್ಮ ಇಷ್ಟೊತ್ತು ನಮ್ಮ ಮುಖಂಡರು ಹೇಳಿದ್ರು, ನಾವು ಅವ್ರಿಗೆ ಏನೋ ಯಾವುದೇ ರೀತಿಯಲ್ಲ ಮಸಿ ಬೀಳಂತ ಕೆಲಸ ಮಾಡ್ತಿಲ್ಲ ಮತ್ತು ನಾವು ಅಲ್ಲಿ ಹೋಗತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯ ನಾವು ತೊಂದರೆ ಕೊಡ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ, ಹೆಣ್ಣು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರಗಳು, ಕೊಲೆ ಬೆದರಿಕೆಗಳ ವಿರುದ್ಧ ಅದು ನ್ಯಾಯ ರೀತಿಯಲ್ಲಿ ತನಿಖೆ ಆಗ್ಬೇಕು. ತನಿಖೆ ಆಗಿ ಅಲ್ಲಿರ್ತಕ್ಕಂಥ ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಬಂಧುಗಳೇ, ಇಷ್ಟೊತ್ತು ಮಾತಾಡಿದ ಅವಕಾಶ ಮಾಡಿಕೊಟ್ಟದ್ದು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈಗ ದಯಮಾಡಿ ಎಲ್ಲರೂ ಸಹ ಇಲ್ಲೊಂದು ಮೆಮೊರಾಂಡಮ್ ಕಾಪಿ ಇದೆ ಅಲ್ಲಿ, ಯಾಕಂದ್ರೆ ಹೆಣ್ಮಕ್ಳು ಶಾಲೆಗೆ ಹೋಗ್ಬೇಕಾಗತ್ತೆ, ನಾವು ಹೆಚ್ಚು ಹೊತ್ತು ಇದನ್ನು ಮುಂದುವರ್ಸಕ್ ಸಾಧ್ಯ ಇಲ್ಲ. ಮಾತನಾಡೋರು ಇನ್ನೂ ಇದ್ರು ಸಹ ದಯಮಾಡಿ ಎಲ್ರೂ ಅರ್ಥ ಮಾಡ್ಕೊಳ್ಳಿ. ಅಲ್ಲೋಗಿ ಇಲ್ಲ ಅಲ್ಲಿ ನೋಡೋಣ, ಅಲ್ಲಿ ಮೆಮೊರಾಂಡಮ್ ಕೊಟ್ಬಿಟ್ಟು ಮುಗ್ಸೋಣ. ಕೇಳಿದೆ ಕೇಳಿದೆ ಯಾರು ಮಾತಾಡೋ, ಯಾರಾದ್ರೂ ಮಾತಾಡ್ತೀರೇನಮ್ಮ?
ನಾನು ಆಗ್ಲೇ ಕೇಳಿದೆ, ಯಾರು ಮಾತಾಡಲ್ಲ ಅಂತಂದ್ರು. ಯಾರಾದ್ರೂ ಮಾತನಾಡ್ತೀರಾ? ಅಲ್ಲಿ ಮಾತಾಡಲಿ ಯಾರನ್ನ. ಇನ್ನ ಸಮಯ ಆಗ್ಲಿಲ್ಲ, ಮಾತಾಡಿರಮ್ಮ, ಮಾತಾಡೋರು ಯಾರು? ಅಲ್ಲಿ ಕರೆಂಟ್ ಬೇರೆ ಇರಲ್ಲ.